ನನಗೆ 8 ವರ್ಷ ಆಯಿತು ಸರ್ ಕಾಲು ತೆಗೆದು.
ಸಾಧಕನ ಇವತ್ತು ಪರಿಚಯ ಮಾಡ್ತಾ ಇದ್ವಿ.
50 kg ಗೊಬ್ಬರ ಮೂಟ ಎತ್ತಿ ಬೇಕಾದ್ರೆ ಸ್ಕೂಟ್ರ್ ಮೇಕ್ ಮಾಡ್ಕೋತೀನಿ ಒಂದೇ ಕಾಲಲ್ಲಿ.
ಒಂದೇ ಕಾಲಲ್ಲಿ ಮಹೇಂದ್ರ ಅಂತ ಇವರು. ಎಷ್ಟು ಚೆನ್ನಾಗಿತ್ತು, ಇದಕ್ಕಿಂತ ಕಾಲಾಗ್ಬಿಟ್ರೆ ಏನು ಮಾಡೋದಪ್ಪ ನನ್ನ ಲೈಫು ಅನ್ನೋ ಥರ.
ಹಾಂ ಸರ್, ನೋವು ಆಗ್ತಿತ್ತು. ಆದರೆ ಹೊರಗಡೆ ಪ್ರಪಂಚಕ್ಕೆ ನಾನು ಜಾಸ್ತಿ ತೋರಿಸ್ಕೊತಿರ್ಲಿಲ್ಲ.
ಹ್ಞೂ
ಏನಿಲ್ಲ, ತಕ್ಷಣ ನಾನು ಹೋಗಿ ಬದುಕ್ತೀನಿ, ನಾನು ಮಾಡ್ತೀನಿ, ಕೃಷಿನೇ ಮಾಡ್ತೀನಿ ಅಂತ ಹೇಳ್ತಿದ್ದೆ ಯಾವಾಗ್ಲೂ.
ಹ್ಞೂ
ಏನಾದರೂ ಆಗಲಿ ಕಾಲು ತೆಗೆದ್ರು ನಾನು ರೈತನೇ ಆಗ್ತೀನಿ. ಡಾಕ್ಟ್ರಿಗೆ ಹೇಳಿದೆ ನಾನು, ಆಪ್ರೇಷನ್ ಮಾಡೋ ಡಾಕ್ಟ್ರು ಹೇಳಿದ್ರೆ ಕಾಲು ತೆಗಿತೀನಿ ಅಪ್ಪ, ಮುಂದೆ ಏನು ಮಾಡಬೇಕು ಅಂದ್ಕೊಂಡಿದ್ದೆ ಅಂತ ಕೇಳಿದ್ರು ಅವರು.
ಹ್ಞೂ ಹ್ಞೂ
ಇಲ್ಲ ಸರ್, ನಾನು ಅಗ್ರಿಕಲ್ಚರ್ ಮಾಡ್ತೀನಿ ಸರ್ ಅಂತ ಹೇಳಿದೆ.
ಹ್ಞೂ ಹ್ಞೂ
ಇವಾಗ ಪ್ರೆಸೆಂಟ್ ಈಗ 8 ಎಕರೆ ತರಕಾರಿಗಳು ಮಾಡ್ತಿದ್ದೀನಿ ನಾನು.
ಓಕೆ.
ನೆಕ್ಸ್ಟು ನಾನು 20 ಎಕರೆ 30 ಎಕರೆ ಮಾಡ್ತೀನಿ ಅಂತ ಅಂದ್ಕೊಂಡಿದ್ದೀನಿ.
ಹ್ಞೂ
ನೆಕ್ಸ್ಟ್ ಇನ್ನು 2 years ಒಳಗಡೆ ಮಾಡ್ತೀನಿ ಸರ್. ನೆಕ್ಸ್ಟ್ ಇವಾಗ ಒಂದು 6 ಎಕರೆ ಬೇರೆ ಕಡೆ ಮಾತಾಡ್ತಾ ಇದ್ದೀನಿ ಸರ್.
ಹ್ಞೂ ಓಕೆ
3.5 ಎಕರೆ ಕಲ್ಲಂಗಡಿ ತುಂಬ ಚೆನ್ನಾಗಿ ಬಂದಿತ್ತು.
ಓಕೆ.
ಆದರೆ ಒಂದು ಹಣ್ಣು ಜಮೀನಿಂದ ಆಚೆನೇ ಹೋಗಿಲ್ಲ. COVID-19 ಬಂದು ಕಂಪ್ಲೀಟಾಗಿ ಹೋಯ್ತು ಸರ್.
ಹೌದಾ?
ಒಂದು ಹಣ್ಣು ಕಿತ್ಕೊಂಡು ತಗೊಂಡು ಹೋಗಲಿಲ್ಲ.
ಓ
ಆದರೆ ನೆಕ್ಸ್ಟು ಎಷ್ಟೇ ದಿನ ಲಾಕ್ಡೌನ್ ಮಾಡಿದ್ರು ಜನಕ್ಕೆ ತಿನ್ನೋಕೆ ಅನ್ನ ಬೇಕಲೇಬೇಕು, ಮೆಡಿಸಿನ್ ಬೇಕಲೇಬೇಕು.
ಹೌದು ಹೌದು. ಹ್ಞೂ
ಎಷ್ಟೇ ಲಾಕ್ಡೌನ್ ಮಾಡಿದ್ರು ರೈತರಿಗಂತೂ ಅವರು ಬಿಟ್ಟು ಕೊಡಲೇಬೇಕು ಅಂತ ನಾನು ಅಂದ್ಕೊಂಡೆ. ದಿನ ಮಾತ್ರ ಫುಲ್ಲು ಫೀಲಿಂಗ್ಸ್ ಎಲ್ಲ ಇದ್ದಿದ್ದು. ಯಾಕಂದರೆ ಕಣ್ಣೆದುರುಗಡೆ ನಾವು ಬೆಳೆದಿರೋ ಬೆಳೆನ ಭೂಮಿಲಿ ಟ್ಯಾಕ್ಟ್ರ್ ಬಿಟ್ಟು ಓಡಿಸ್ತೀನಿ ಅಂದಾಗ ಆ ಥರ ಅದ್ರ ದುಃಖನೇ ಬೇರೆ ಇರುತ್ತೆ.
ಹ್ಞೂ
ಸಮಸ್ಯೆಗಳು ಆ ಥರ ಆಗುತ್ತೆ ಸರ್.
ಹ್ಞೂ ಓಕೆ
ಅದನ್ನು ತಡ್ಕೊಂಡು ಮಾಡ್ಕೊಂಡೋದ್ರೆ ಅವ್ರನ್ನೇ ರೈತ ಅಂತ ಹೇಳೋದು ಸರ್. ಅದು ಆ ಥರ ಕಲ್ಲಂಗಡಿ ಲಾಸ್ ಆದಾಗ ಮಾತ್ರ ಏನು ಎಕರೆಗೆ ಒಂದು 5,000 6,000 ಆ ಥರ ಮಾತ್ರ ಕೊಟ್ಟಿದ್ದೆ ಸರ್.
ಓಕೆ. ಇಲ್ಲ.
ನಾವು ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕಿರ್ತೀವಿ, ಅಲ್ಲಿ ಕೊಟ್ಟಿದ್ದು ಬರೀ 5-6 ಸಾವಿರ ಆ ಥರ ಕೊಟ್ಟಿರ್ತಾರೆ.
ಹ್ಞೂ ಹ್ಞೂ ಓಕೆ. ಎಸ್. ಹಾಗೆ ನೀವು ಮಾದರಿ ರೈತ ಆಗೋದ್ರೆ ಸುಮ್ಮನೆ ಆಗಿಲ್ಲ, ತುಂಬ ಕಷ್ಟಪಟ್ಟಿರ್ತೀರ, ರಕ್ತನೇ ಸುರಿಸಿರ್ತೀರ.
ಹಾಂ ಸರ್,
ಒಂದು ಸ್ಟೋರಿನೇ ಇದೆ ನಿಮ್ಮ ಹಿಂದೆ.
ಹೌದು ಸರ್,
ಸೊ ಅದೊಂಚೂರು ಹೇಳ್ತೀರಾ ಹೇಗೆ ನೀವು ಆ್ಯಕ್ಚುಲಿ ನೀವು ಹುಟ್ಟಿದಾಗ್ಲಿಂದ ಕೂಡ ಹೀಗೇನಾ, ಬೆಳೀತಾ ಬೆಳೀತಾ ಹೀಗಾಗಿದ್ದ?
ಹೌದು.
ಸೊ ಒಂಟಿ ಕಾಲಲ್ಲಿ ಇವತ್ತು ಸಕ್ಸಸ್ಫುಲ್ ರೈತ ಆಗಿದ್ದೀರಾ, ಒಂದು ಕಾಲು ಇಟ್ಕೊಂಡು ಸಕ್ಸಸ್ಫುಲ್ ರೈತ ಆಗಿದ್ದೀರಾ.
ಹಾಂ ಸರ್, ನನಗೆ
ನಿಮಗೆಲ್ಲ ನೋಡಿ ಎರಡು ಎರಡು ಸ್ಟಿಕ್ ಇಟ್ಕೊಳ್ಳೋಕ್ಕೆ ಸೊ ಇದೆಲ್ಲ.
ಹಾಂ ಸರ್ ಸ್ಟಾರ್ಟಿಂಗ್ ಆಗ್ತಿರ್ಲಿಲ್ಲ.
ಹ್ಞೂ
ನನಗೆ 8 ವರ್ಷ ಆಯಿತು ಸರ್ ಕಾಲು ತೆಗೆದು, ಬೋನ್ ಕ್ಯಾನ್ಸರ್ ಆಗಿ ಕಾಲು ತೆಗ್ದಿದ್ದು.
ಹ್ಞೂ ಓಕೆ.
ಆಮೇಲೆ ಕಾಲು ತೆಗೆದ್ಮೇಲೆ ಏನು ಮುಂದೆ ಕೃಷಿನೇ ಮಾಡೋಣ, ಆವಾಗಲಿಂದನೂ ಕೃಷಿನೇ ಸಪೋರ್ಟ್, ಇವಾಗ ಅಪ್ಪನಿಗೂ ಸಪೋರ್ಟ್ ಮಾಡ್ತಿದ್ದೆ ಚೆನ್ನಾಗಿದ್ದಾಗ್ಲೂ ಕೃಷಿನೇ ಮುಂದುವರ್ಸ್ಕೊಂಡು ಹೋಗೋಣ ಅಂತ ಮಾಡಿದೆ ಸರ್.
ಹ್ಞೂ ಓಕೆ. ಹ್ಞೂ
ಸ್ಟಾರ್ಟಿಂಗ್ ಸ್ಟೇಜಲ್ಲಿ ಆಗ್ತಿರಲಿಲ್ಲ, ಬೀಳ್ತಿದ್ದೆ. 3 ತಿಂಗಳಾದರೂ ನಾನು ಸ್ಟಿಕ್ ಕ್ಲಚರ್ಸ್ ಇಟ್ಕೊಂಡು ನಡೆಯೋಕ್ಕೆ ಆಗ್ತಿರ್ಲಿಲ್ಲ.
ಆಗ್ತಾ ಇರಲಿಲ್ಲ. ಹಾಂ.
ಒಬ್ಬರು ಸಪೋರ್ಟ್ ತೊಗೊಂಡೇ ನಡೀತಿದ್ದು. ಬಿದ್ದರೂ ಪರವಾಗಿಲ್ಲ ಅಂತೇಳಿ ನಾನು ಜಮೀನಲ್ಲೆಲ್ಲ ತಿರುಗಾಡೋಕೆ ಸ್ಟಾರ್ಟ್ ಮಾಡಿದೆ.
ಹ್ಞೂ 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 ಹ್ಞೂ
ಬೀಳ್ತಿದೆ, ಎಷ್ಟೋ ಸರಿ ಬೀಳ್ತಿದೆ, ಜಾರ್ತಿದೆ, ನನಗೆ ನಡೆಯೋಕ್ಕೆ ಆಗ್ತಿರ್ಲಿಲ್ಲ.
ಹ್ಞೂ
ಇಷ್ಟು ಅಷ್ಟು ನಡೆದ್ರೆ ಕುಂತ್ಕೊಬಿಡ್ತಿದೆ, ಕಾಲೆಲ್ಲ ನೋವು ಬರ್ತಿತ್ತು.
ಆಗ್ತಾ ಇರಲಿಲ್ಲ. ಹ್ಞೂ
ಹಂಗೆ ಸ್ಟ್ರೆಂತ್ ಆಯ್ತಾ ಆಯ್ತಾ ಯೂಟ್ಯೂಬಲ್ಲಿ ವೀಡಿಯೋಸ್ ನೋಡೋದು, ಡಿಸೇಬಲ್ಸ್ ಏನೇನು ಮಾಡ್ತಾರೆ, ಯಾವ್ಯಾವ ಥರ ಸ್ಟ್ರಾಂಗ್ ಆಯ್ತಾರೆ ಅವರು, ಅವ್ರು ಏನು ಮಾಡ್ತಾರೆ ಅಂತ ತಿಳ್ಕೊಂಡೆ ಸರ್.
ಹ್ಞೂ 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 ಹ್ಞೂ
ಅವಾಗ ಅವರು ಒಂದು ಸ್ವಲ್ಪ ಮೆಂಟಲಿ ಫಸ್ಟು ಸ್ಟ್ರಾಂಗ್ ಆಗ್ತಾರೆ.
ಓಕೆ. ಹಾಂ,
ಜನಗಳು ಏನೇ ಅಂದ್ರೂ ಅವ್ರ ಮಾತಿಗೆ ತಲೆ ಕೆಡ್ಸ್ಕೊಳಕ್ಕೆ ಹೋಗಲ್ಲ.
ಕೇಳಲ್ಲ. ಹಾಂ.
ಈಗ ಅಚೀವ್ ಮಾಡಿರೋಂಥವ್ರನ್ನ ಇಂಟರ್ವ್ಯೂ ಏನಿರುತ್ತೆ ಅದನ್ನೆಲ್ಲ ವೀಡಿಯೋಸ್ಗಳು ನೋಡಿದೆ, ಅವರೆಲ್ಲ ಹೇಳ್ತಿದ್ರು ಬೇರೆ ಜನಗಳು ಏನು ಮಾತಾಡೋರು ಅದಕ್ಕೆಲ್ಲ ತಲೆ ಕೆಡ್ಸ್ಕೊಳ್ದೆ, ಯಾರು ಒಳ್ಳೇದು ಮಾತಾಡ್ತಾರೆ ಅದು ಮಾತ್ರ ತಲೆಗೆ ಹಾಕ್ಕೊಂಡು ಫಸ್ಟು ಮುಂದೆ ನಾವು ಜೀವನದಲ್ಲಿ ಏನು ಮಾಡ್ಬೋದು ಅನ್ನೋದಕ್ಕೆ ಅಚೀವ್ಮೆಂಟ್ ಮಾಡೋದಕ್ಕೆ ನಾನು ಫಸ್ಟು ಸ್ಟ್ರಾಂಗ್ ಮಾಡ್ಕೋಬೇಡಿ ಅಂತೇಳಿ ಜಿಮ್ಮಿಗೆ ಸೇರಿಕೊಂಡೆ.
ಹ್ಞೂ ಹ್ಞೂ ಹ್ಞೂ
ಜಿಮ್ಮಿಗೆ ಸೇರಿಕೊಂಡು ಅಲ್ಲೆಲ್ಲ ಸ್ವಲ್ಪ ಕಾಲು ಹೋದ್ಮೇಲೆ ನಾನು ಸ್ಟ್ರಾಂಗ್ ಆಗಬೇಕು, ಜಮೀನಲ್ಲಿ ತಿರುಗಾಡ್ಬೇಕು ಅಂತ ಜಿಮ್ಮಿಗೆ ಸೇರ್ಕೊಂಡಿದ್ದು.
ಓಕೆ. ಅಂದರೆ ಕಾಲು ಹೋದ್ಮೇಲೆ ಜಿಮ್ಮಿಗೆ ಸೇರ್ಕೊಂಡಿದ್ದ? ಓಕೆ. ಓಹೋ.
ಅಂದರೆ ಒಂದು ಕಾಲಲ್ಲಿ ನಿಲ್ಲೋಕ್ಕಾಗ್ತಿರ್ಲಿಲ್ಲ.
ಅಂದರೆ ಜಿಮ್ಮಿಗೆ ಸೇರ್ಕೊಂಡಿದ್ದು ಶೋ ಮಾಡಬೇಕು ಅಂತಲ್ಲ, ಜಮೀನಲ್ಲಿ ಓಡಾಡಬೇಕು ಅಂತ.
ಅಲ್ಲ ಅಲ್ಲ, ಜಮೀನಲ್ಲಿ ಓಡಾಡಬೇಕು ಅಂತ, ಯಾಕಂದರೆ ಅಗ್ರಿಕಲ್ಚರ್ ಮಾಡಬೇಕು ಅಂತ ಇರೋದ್ರಿಂದ ಜಮೀನಲ್ಲಿ ಸುಮ್ಮನೆ ದಿಂಡಲ್ಲಿ ಬಂದು ನಿಂತ್ಕೊಂಡು ಹೋದರೆ ಆಗಲ್ಲ ಸರ್.
ಹಾಂ ಹಾಂ ಹಾಂ
ಬಂದು ಪ್ರಾಕ್ಟಿಕಲನ್ನು ನಿಂತ್ಕೋಬೇಕು, ಇಲ್ಲಿ ಕೆಲಸ ಮಾಡಬೇಕು.
ಹಾಂ ಹಾಂ. ಕರೆಕ್ಟು.
ಆ ಥರ ಅಂದಾಗ ನಾವು ಒಂದು ಸ್ವಲ್ಪ ನಾರ್ಮಲಾಗಿ ನಾನು ಒಂದು ಸ್ವಲ್ಪ ಒಂದು ಕಾಲಲ್ಲಿ ಕೆಸರಿರುತ್ತೆ, ತೇವೆ ಇರುತ್ತೆ, ಜಾರ್ತೀನಿ, ಬಿದ್ತೀನಿ, ಬಿದ್ದರೂ ನನಗೇನೋ ಒಂದು ಸ್ವಲ್ಪ ತಡ್ಕೊಳ್ಳೋ ಅಷ್ಟಾದರೂ ಆಗಬೇಕು ಸ್ಟ್ರಾಂಗು ಅಂತೇಳಿ, ಒಂದು ಕಾಲಲ್ಲಿ ನಿಂತ್ಕೊಳ್ಳೋಕೆ ತಾಕತ್ತು ಬರಬೇಕು ಅಂತೇಳಿ ನಾನು ಜಿಮ್ಮಿಗೆ ಸೇರಿಕೊಂಡೆ ಸರ್.
ಹ್ಞೂ ಕರೆಕ್ಟು. ಹ್ಞೂ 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 ಓಕೆ.
1 ಇಯರು ನಾನು ಜಿಮ್ ವರ್ಕೌಟ್ ಮಾಡಿದ್ಮೇಲೆ ಸ್ವಲ್ಪ ಸ್ಟ್ರಾಂಗಾಗಿ ನಿಂತ್ಕೊಳ್ಳೋದಾಗ್ಬೋದು, ಆ ಥರ ಸ್ಟ್ರೆಂತ್ ಬೆಳೆಸ್ಕೊಬಿಟ್ಟೆ.
ಹ್ಞೂ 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 ಹ್ಞೂ
ತುಂಬ ಸ್ಟ್ರೆಂತ್ ಬೆಳೆಸ್ಕೊಂಡು ಚೆನ್ನಾಗಾದ್ಮೇಲೆ ಹೆಚ್ಚು ಕಡಿಮೆ ಅಲ್ಲಿಂದ ಬಂದು ನಾನು ಜಮೀನಲ್ಲಿ ಓಡಾಡೋಕೆ ಶುರು ಮಾಡಿದೆ.
ಹ್ಞೂ ಹ್ಞೂ
50 kg ಗೊಬ್ಬರ ಮೂಟೆ ಎತ್ತಿ ಬೇಕಾದ್ರೆ ಸ್ಕೂಟ್ರ್ ಮೇಕ್ ಮಾಡ್ಕೋತೀನಿ, ಒಂದೇ ಕಾಲಲ್ಲಿ ಎತ್ತಿ ಸ್ಕೂಟ್ರ್ ಈಗಲೂ ಮಡಿಕೋತೀನಿ, ಸ್ಕೂಟ್ರಿಂದ ಕೆಳಗಡೆ ಇಳಿಸ್ತೀನಿ, ಗೊಬ್ಬರಗಳೆಲ್ಲ ಡ್ರಿಪ್ಪಲ್ಲಿ ಬಿಡ್ತೀನಿ.
ಒಂದೇ ಕಾಲಲ್ಲಿ ಈಗಲೂ?
ಆ ಥರ ಎಲ್ಲ ಕೆಲಸ ಮಾಡ್ತಾ ಮಾಡ್ತಾ ನನಗೆ ನಾನೇ ಸ್ಟ್ರಾಂಗ್ ಮಾಡ್ಕೊಂಡೆ ಸರ್.
ಹ್ಞೂ
ಬೆಳಿಗ್ಗೆ ಸಾಯಂಕಾಲ ತನಕ ಈ ಕ್ಲಚರ್ಸ ಸುಮ್ಮನೆ ನಿಂತನೇ ಇರ್ತೀನಿ, ಓಡಾಡ್ತಾನೆ ಇರ್ತೀನಿ.
ಹ್ಞೂ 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 ಓಕೆ ಓಕೆ.
ನಾರ್ಮಲಾಗಿ ಏನು ಕೆಲಸ ಮಾಡ್ತಾರೆ ಅದೆಲ್ಲ ಮಾಡ್ತೀನಿ ಸರ್ ನಾನು.
ಸೊ ಇವಾಗ ಏನು ಅನ್ಸಲ್ಲ, ಎಲ್ಲರೂ ಜನ ಹೆಂಗಿದ್ರೋ ಹಾಗೆ. ಈಗ ನಮಗೆ 50 kgನೇ ಹೊರೋದಕ್ಕಾಗಲ್ಲ ಅಂಥದ್ರಲ್ಲಿ ನೀವು.
ನಾರ್ಮಲಾಗಿ ಇಲ್ಲ, 50 kg ಮೂಟೆನೇ ಒಂದೇ ಕಾಲಲ್ಲಿ ನಿಂತ್ಕೊಂಡು ಸ್ಕೂಟ್ರ್ ಮೇಕ್ ಎತ್ತ ಹಾಕೋತೀನಿ ಸರ್ ನಾನು.
ಹಾಂ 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 ಅವರಿದ್ದಾರೆ ಸಾಧಕರು. ಒಂದು ಕಾಲು ಇಟ್ಕೊಂಡು ಏನು ಮಾಡ್ತೀಯ ನೀನು, ನಿನ್ನ ಕೈಲಿ ಏನು ಮಾಡೋಕ್ಕೆ ಸಾಧ್ಯ? ಚಾಲೆಂಜ್ ಮಾಡಿ ನಿಂತು ಬೆಳೆ ಬೆಳೆದು ಲಾಭನ ಪಡ್ಕೊಂಡಂಥವ್ರು, ರಾಜ್ಯಕ್ಕೂ ಕೂಡ ಮಾದರಿ ಆದಂಥವ್ರು. ಇದನ್ನು ಮಾತಾಡ್ತಾ ಹೇಳ್ತಾ ಇದ್ರಿ ನೀವು. ಸೊ ನಾನು ಜಿಮ್ಗೆಲ್ಲ ಹೋಗಿ ಎಲ್ಲ ಟ್ರೈನಿಂಗ್ ಎಲ್ಲ ತೊಗೊಂಡ್ಮೇಲೆ ಸ್ವಲ್ಪ ಬಲಿಷ್ಠ ಆದ, ಈಗ ನಾನೇ 50 kg ಮೂಟೆ ನಾನೇ ಓರ್ತೀನಿ ಅಂತಲೂ ಕೂಡ ನೀವು ಹೇಳ್ತಾ ಇದ್ರಿ ಆ್ಯಕ್ಚುಲಿ.
ಹಾಂ ಸರ್, ಹೌದು ಸರ್.
ಬಟ್ ಹೆಂಗೆ ಮೊದಲೆಲ್ಲ ಚೆನ್ನಾಗಿದ್ರ ಇದು ಕಾಲು? ಯಾವ ವರ್ಷದಲ್ಲಿ ನಿಮ್ಮ ಕಾಲು ಹೋಗಿದ್ದು ಇದು?
ಹಾಂ ಸರ್. ಹಾಂ ಸರ್, 2016ರಲ್ಲಿ ನಾನು ಫಸ್ಟ್ PUC college ಹೋಗ್ತಿದ್ದೆ.
ಹ್ಞೂ
ಆವಾಗ ಕ್ಯಾನ್ಸರ್ ಅಂತ ಗೊತ್ತಾಗಿದ್ದು. 1 ಇಯರ್ ಆಯ್ತು ಅಲ್ಲಿಂದ.
ಹ್ಞೂ
ಹಾಸ್ಪಿಟಲಲ್ಲಿ ಅಡ್ಮಿಟ್ ಮಾಡಿಕೊಂಡ್ರು, ಕಿಮಿಯೋಥೆರಪಿ ಅಂತೆಲ್ಲ ಕೊಟ್ಟರು.
ಹ್ಞೂ ಹ್ಞೂ
ಅದೆಲ್ಲ ಕೊಟ್ಟು ಟ್ರೀಟ್ಮೆಂಟ್ಗೇನು ಸ್ಪಂದಿಸಲಿಲ್ಲ, ಆಗಲಿಲ್ಲ, ನಿಮಗೆ ಜಾಸ್ತಿನೇ ಆಗ್ತಿದೆ, ನೀವು ತೆಗಿಲೇಬೇಕು ಕಾಲು ಅಂತ ಎಲ್ಲ ಹೇಳಿದ್ರು. ಆಮೇಲೆ ಕಾಲು ತೆಗ್ಸಿದ್ದು ಸರ್. ನನಗೆ ಕಾಲು ತೆಗ್ಸಿ 8 ಇಯರ್ಸ್ ಐತೆ.
ಓಕೆ. ತೆಗೆಸ್ಬೇಕಾದ್ರೆ ನಿಮಗೆ ನೋವಾಗ್ಲಿಲ್ವಾ? ಅಂದರೆ ಎಷ್ಟು ಚೆನ್ನಾಗಿತ್ತು, ಇದಕ್ಕಿಂತ ಕಾಲು ಹೋಗ್ಬಿಟ್ರೆ ಏನು ಮಾಡೋದಪ್ಪ ನನ್ನ ಲೈಫು ಅನ್ನೋ ಥರ.
ಹಾಂ ಸರ್, ನೋವು ಆಗ್ತಿತ್ತು, ಆದರೆ ಹೊರಗಡೆ ಪ್ರಪಂಚಕ್ಕೆ ನಾನು ಜಾಸ್ತಿ ತೋರಿಸ್ಕೊತಿರ್ಲಿಲ್ಲ.
ಹ್ಞೂ
ಏನಿಲ್ಲ, ತಗ್ಸಿದ್ರು ನಾನು ಹೋಗಿ ಬದುಕ್ತೀನಿ, ನಾನು ಮಾಡ್ತೀನಿ, ಕೃಷಿನೇ ಮಾಡ್ತೀನಿ ಅಂತ ಹೇಳ್ತಿದ್ದೆ ಯಾವಾಗ್ಲೂ.
ಹ್ಞೂ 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 ಹ್ಞೂ
ಕಾಲು ತೆಗೆದ್ರು ಕೃಷಿನೇ ಮಾಡ್ತೀನಿ ಅಂತ ಹೇಳ್ತಿದ್ದೆ ಮನೇಲೆಲ್ಲ. ಅವಾಗ ಮನೇಲೆಲ್ಲ ಎದುರ್ತಿದ್ರು, ಅವ್ರ ಎದುರಿಗೆ ಹೇಳ್ತಿರ್ಲಿಲ್ಲ ನಾನು.
ಹ್ಞೂ
ಅಪ್ಪ ಅಮ್ಮನ ಎದುರಿಗೆ ಹತ್ರ ಇನ್ನೂ ಆಲ್ರೆಡಿ ವೀಕಾಗಿ ಹೋಗಿ ಊಟ ತಿಂಡಿ ಎಲ್ಲ ಬಿಟ್ಟು ಅವರು ಹಾಸ್ಪಿಟ್ಲಿಗೆ ಸೇರೋ ಪರಿಸ್ಥಿತಿಯಲ್ಲಿ ಆಗಿದ್ದರು.
ಓಕೆ ಓಕೆ. ನನ್ನ ಮಗನಿಗೆ ಹಿಂಗಾಯ್ತಲ್ಲ ಅಂತ.
ಅದಕ್ಕೆ ಮತ್ತೆ ನಾನು ಅವ್ರ ಎದುರಿಗೆ ಹೇಳ್ತಾ ಕುಂತ್ಕೊಂಡ್ರೆ ಇನ್ನೂ ಸೊರ್ಗೋಗ್ಬಿಡ್ತಾರೆ ಅವರು ಅಂತ ಭಯಕ್ಕೆ ನಾನು ಅವ್ರ ಎದುರುಗಡೆ ಹೇಳ್ತಾನೆ ಇರಲಿಲ್ಲ.
ಹಾಂ ಹಾಂ ಹ್ಞೂ ಹ್ಞೂ
ನಾನು ಹೋಗಿ ಸುಮ್ಮನೆ ಎಲ್ಲೋ ಒಂದು ಬಾತ್ರೂಮಲ್ಲೇ ರೂಮ್ ಒಳಗಡೆನೇ ಕುಂತ್ಕೊಂಡು ಅಳ್ತಿದ್ದೆ ಹೊರತು ಆ ಒಂದಿನ ಮಾತ್ರ ಅವ್ರ ಎದುರುಗಡೆ ಹೇಳ್ತಿರ್ಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ನನ್ನ ದುಃಖ ಏನಿದ್ರು ನಾನು ಒಬ್ಬನೇ ಇದು ಮಾಡ್ಕೋತಿದ್ದೆ.
ಹ್ಞೂ ಹ್ಞೂ ಹ್ಞೂ
ಯಾಕಂದರೆ ನನಗೆ ನಂಬಿಕೆ ಇತ್ತು, ಏನಾದರೂ ಆಗಿ ಈಚೆನ ಅಚೀವ್ ಮಾಡೇ ಮಾಡ್ತೀನಿ ಮಾಡ್ತೀನಿ ಅನ್ನೋ
ಹ್ಞೂ ಹ್ಞೂ ಭರವಸೆನೂ ಕೂಡ ಇತ್ತು. ಹಾಂ, ಫಿಕ್ಸ್ ಆಗಿಬಿಟ್ಟಿದ್ರಿ.
ಮೈಂಡಲ್ಲಿ ನಾನು ಅಷ್ಟು ಫಿಕ್ಸ್ ಆಗಿಬಿಟ್ಟಿದೆ ನಾನು.
ಹಾಂ.
ಅದರಿಂದ ಧೈರ್ಯದ ಮೇಲೆ ನಾನು ಅಷ್ಟು ಸ್ಟ್ರಾಂಗ್ ಆಗಿದ್ದೆ ಸರ್.
ಓಕೆ
ಬರೀ ಬಂದು 3 ತಿಂಗಳಿಗೆ ನಾನು ಜಮೀನು ಕಡೆ ಬರೋಕ್ಕೆ ಶುರು ಮಾಡಿದೆ ಸರ್.
ಓಕೆ. ಹಾಂ ಹಾಂ ಹಾಂ.
ಅಲ್ಲಿ ಆಪ್ರೇಷನ್ ಆಗಿ ಬಂದಮೇಲೆ ಸ್ಟಾರ್ಟಿಂಗ್ ಸ್ಟೇಜಲ್ಲಿ ಸ್ವಲ್ಪ ಸಮಸ್ಯೆಗಳಾಯಿತು, ಬೀಳ್ತಿದೆ ಹೇಳ್ತಿದ್ದೆ.
ಓಕೆ. ಹಾಂ, ಹೇಳ್ದಾಗೆ ಬೀಳ್ತಾ ಇದ್ರಿ, ಹೇಳ್ತಾ ಇದ್ರಿ. ಸೊ ಹೀಗೆ.
ಆಮೇಲೆ ಒಂದು ಸ್ವಲ್ಪ ಸ್ವಲ್ಪ ಎಲ್ಲ ಏನೇನು ಅಡಾಪ್ಟ್ ಮಾಡ್ಕೋಬೇಕು ಅಂತ ಯೂಟ್ಯೂಬಲ್ಲೆಲ್ಲ ವೀಡಿಯೋಸ್ ನೋಡಿದೆ. ಗೊತ್ತಾದ ಮೇಲೆ ಒಂದು ಸ್ವಲ್ಪ ಚೇಂಜಸ್ ಮಾಡ್ತಾ ಬಂದೆ ಸರ್ ಪ್ರತಿ ವಿಚಾರದಲ್ಲಿ.
ಹ್ಞೂ ಓಕೆ. ಈಗ ಭೂಮಿ ತಾಯಿನ ನಿಮ್ಮನ್ನ ಹಿಡ್ಕೊಂಡಿದ್ದಾಳೆ, ಭೂಮಿ ತಾಯಿನ ನಿಮ್ಮನ್ನ ಕಾಪಾಡ್ತಿದ್ದಾಳೆ.
ಹೌದು ಸರ್, ಈಗ ಹೌದು ಸರ್,
ಇದೇ ಭೂಮಿನ ನಂಬ್ಕೊಂಡು ನೀವು ಬದುಕ್ತಾ ಇದ್ದೀರಾ.
ಹೌದು.
ಸ್ಟೂಡೆಂಟ್ ಆದಾಗಲೂ ಕೂಡ ನೀವು ರೈತರಾಗಬೇಕು ಅನ್ಕೊಂಡಿದ್ದೆ, ಬೇರೆ ಏನಾದರೂ ಪೊಲೀಸ್ ಆಫೀಸರು, ಡಾಕ್ಟ್ರು
ಇಲ್ಲ ಸರ್, ರೈತ ಆಗ್ಬೇಕು ಅಂತಲೇ ಅಂದ್ಕೊಂಡಿದ್ದೆ ಸರ್ ನಾನು.
ಅವಾಗ್ಲೂ?
ಸ್ಟಾರ್ಟಿಂಗಿಂದ ನಾನು ಅಪ್ಪನಿಗೂ ಸಪೋರ್ಟ್ ಮಾಡ್ತಿದ್ದೆ.
ಹಾಂ
ಸ್ಕೂಲಲ್ಲಿ ಕೇಳಿದ್ರು ನಾನು ರೈತ ಆಗ್ತೀನಿ ಅಂತಲೇ ಹೇಳ್ತಿದ್ದು.
ಹಾಂ ಹಾಂ
ಅದರಿಂದ ನಾನು ಏನಾದರೂ ಆಗಲಿ ಕಾಲು ತೆಗೆದ್ರು ರೈತನೇ ಆಗ್ತೀನಿ. ಡಾಕ್ಟ್ರಿಗೆ ಹೇಳಿದೆ ನಾನು, ಆಪ್ರೇಷನ್ ಮಾಡೋ ಡಾಕ್ಟ್ರು ಹೇಳಿದ್ರೆ ಕಾಲು ತೆಗಿತೀನಿ ಅಪ್ಪ, ಮುಂದೆ ಏನು ಮಾಡಬೇಕು ಅಂದ್ಕೊಂಡಿದ್ದೆ ಅಂತ ಕೇಳಿದ್ರು ಅವರು.
ಹ್ಞೂ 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 ಹ್ಞೂ
ಇಲ್ಲ ಸರ್, ನಾನು ಅಗ್ರಿಕಲ್ಚರ್ ಮಾಡ್ತೀನಿ ಸರ್ ಅಂತ ಹೇಳಿದೆ.
ಹ್ಞೂ ಹ್ಞೂ ಹ್ಞೂ
ಇಲ್ಲ, ನೀನು ಈ ಕಾಲು ತೆಗಿತೀನಿ ಅಂತ ಹೇಳಿದಾಗ ನೀನು ಮಾಡ್ತೀನಿ ಅಂತ ಹೇಳಿದೆಲ್ಲ, ನೀ 100% ಮಾಡ್ತೀಯ ಹೋಗು ಅಂತ ಬೆನ್ನು ಕೊಟ್ಟಿದ್ರು ಸರ್ ಅಲ್ಲೇ ಡಾಕ್ಟ್ರು.
ಹ್ಞೂ ಹ್ಞೂ ಹ್ಞೂ
ಆದರೆ ನಮ್ಮ ಫ್ಯಾಮಿಲಿಲೇ ನಂಬ್ತಿರ್ಲಿಲ್ಲ, ಏನು ನಾವು ಚೆನ್ನಾಗಿದ್ದೀವಿ, ನಾವೇ ಮಾಡೋಕ್ಕಾಗ್ತಿಲ್ಲ, ಇವನೊಂದು ಕಾಲು ತಗ್ಸ್ಕೊಂಡು ಬಂದು ಹೆಂಗೆ ಮಾಡ್ತಾನೆ, ಈಗ ಬಾತ್ರೂಮ್ಗೆ ಹೋಗೋಕ್ಕಾಗ್ತಿಲ್ಲ ಇವನ ಕೈಲಿ, ನಾವು ಹಿಡ್ಕೊಂಡು ಕರ್ಕೊಂಡು ಹೋಗ್ತಿದ್ವಿ, ಆದರೂ ಇವನು ಅಂತಾನಲ್ಲ ಅಂತ ಮನೇಲಿ ಹಂಗೆ ಹೇಳ್ತಿದ್ದು ಅವರೆಲ್ಲ.
ಹ್ಞೂ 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 ಓಕೆ ಓಕೆ
ಅವ್ರಿಗೆ ನಂಬಿಕೆನೇ ಇರಲಿಲ್ಲ. 1 ಇಯರ್ ಆದಮೇಲೆ ನಂಬಿಕೆ ಬಂದಿದ್ದೆ ಸರ್ ಎಲ್ಲರೂ. ಬರೀ ಒನ್ ಇಯರ್ಗೆ ನಾವು ದುಡಿಯೋಕೆ ಶುರು ಮಾಡಿದೆ.
ನೀವೇ ದುಡಿಯೋಕೆ ಶುರು ಮಾಡಿದ್ಮೇಲೆ. ಹಾಂ
ಅಲ್ಲಿಂದ ಬಂದು 3 ತಿಂಗಳಿಗೆ ಜಮೀನು ಕಡೆ ಬರೋಕ್ಕೆ ಶುರು ಮಾಡಿದೆ. ಆಮೇಲೆ ಜಿಮ್ಮಿಗೆ ಸೇರ್ಕೊಂಡೆ, ಸ್ಟ್ರಾಂಗ್ ಆದೆ. ಆಮೇಲೆ ಆಯ್ತಾ ಆಯ್ತಾ 1 ಇಯರಲ್ಲಿ ನಮ್ಮದು ಹೊಲದಲ್ಲಿ ಏನು ಮಾಡ್ತೀನಿ ನಾನು, ಯಾವ ಥರ ಮಾಡ್ತೀನಿ ಅನ್ನೋದು ನಮ್ಮ ಫ್ಯಾಮಿಲಿಗೆ ನಂಬಿಕೆ ಬಂತು ಸರ್.
ಹ್ಞೂ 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 ಓಕೆ, ಅಂದರೆ ಮೊದಲು ನಿಮ್ಮ ಫ್ಯಾಮಿಲಿ ಹೊಲದಲ್ಲಿ ಕೆಲಸ ಮಾಡ್ತಾಯಿದ್ರು, ಅದನ್ನು ಕೂಡ ನೋಡಿದರೆ ನಾನು ರೈತ ಆಗಬೇಕು ಅಂತ ನೀವು ಕೂಡ ಅನ್ಕೊಂಡಿದ್ರಿ.
ಹಾಂ ಸರ್, ಹೌದು ಹೌದು ಸರ್,
ಕಾಲು ತೆಗಿಬೇಕಾದ್ರೆ ಕೂಡ ಡಾಕ್ಟ್ರಿಗೆ ನೀವು ಹೇಳಿದ್ರೆ ನಾವು ರೈತ ಆಗಬೇಕು ಡಾಕ್ಟ್ರೇ ಅಂತ ಹೇಳಿದ್ರಿ.
ಹೌದು ಹೌದು ಸರ್, ಹೌದು ಸರ್.
ಸೊ ನಿಮ್ಮ ಕನಸು ಸಾಕಾರ ಆಯ್ತಾ?
ಹಾಂ, ಸಹಕಾರ ಆಗಿದೆ ಸರ್. ಇನ್ನು ಮುಂದೆ ಇನ್ನೂ ಜಾಸ್ತಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಸರ್. ಇವಾಗ ಪ್ರೆಸೆಂಟಿಗೆ 8 ಎಕರೆ ತರಕಾರಿಗಳು ಮಾಡ್ತಿದ್ದೀನಿ ನಾನು.
ಹೌದಾ?
ಹಾಂ ಸರ್, 8 ಎಕರೆ ಮಾಡ್ತಿದ್ದೀನಿ.
ಓಕೆ.
ನೆಕ್ಸ್ಟು ನಾನು 20 ಎಕರೆ 30 ಎಕರೆ ಮಾಡ್ತೀನಿ ಅಂತ ಅಂದ್ಕೊಂಡಿದ್ದೀನಿ.
ಹ್ಞೂ
ನೆಕ್ಸ್ಟ್ ಇನ್ನು 2 ಇಯರ್ಸ್ ಒಳಗಡೆ ಮಾಡ್ತೀನಿ ಸರ್. ನೆಕ್ಸ್ಟ್ ಇವಾಗ ಒಂದು 6 ಎಕರೆ ಬೇರೆ ಕಡೆ ಮಾತಾಡ್ತಾ ಇದ್ದೀನಿ ನೆಕ್ಸ್ಟ್ ಇವಾಗ ಬೆಳೆಗೆ.
ಹ್ಞೂ ಓಕೆ, ಅಂದರೆ 8 ಎಕರೆನೂ ಕೂಡ ನಿಮ್ಮದೇನಾ ಅದು ಹೇಗೆ?
ಇಲ್ಲ ಸರ್, ನಮ್ಮದು ಸ್ವಂತ ಜಮೀನು 2.25 ಎಕರೆ ಇದೆ. ನಮ್ಮ ಚಿಕ್ಕಪ್ಪ ನಮ್ಮದು, ನಮ್ಮ ಚಿಕ್ಕಪ್ಪಂದು ನಾವೇ ಮಾಡ್ತಾ ಇದ್ದೀವಿ.
ಹಾಂ, ಓಕೆ.
ಇವಾಗ ನೆಕ್ಸ್ಟು ಅಕ್ಕಪಕ್ಕದಲ್ಲಿ 4 ಎಕರೆ ಮಾಡ್ಕೊಂಡಿದ್ದೀವಿ ಸರ್. ಇಲ್ಲಿ ಗುತ್ತಿಗೆ ಆ ಕಡೆ 1-2 ಎಕರೆ ಬೋಗಿ ಹಾಕೊಂಡಿದ್ದೀವಿ, ಈ ಕಡೆ 1-2 ಎಕರೆ ಗುತ್ತಿಗೆ ತೊಗೊಂಡಿದ್ದೀವಿ, ಆ ಕಡೆ 1-2 ಎಕರೆ ಗುತ್ತಿಗೆ ತೊಗೊಂಡಿದ್ದೀವಿ ಸರ್.
ಅಂದರೆ ಲೀಸ್ ತೊಗೊಂಡ್ರ ಅದನ್ನ? ಹಾಂ, ಓಕೆ ಓಕೆ
ಅಕ್ಕಪಕ್ಕನೇ ಮಾಡ್ಕೊಂಡಿದ್ದೀವಿ ಸರ್, ನಮ್ಮ ಬೌಂಡ್ರಿ ಅಕ್ಕಪಕ್ಕದಲ್ಲೇ.
ಓಕೆ. ಸೊ ಎಷ್ಟು ವರ್ಷ ನಿಮಗೆ ಇವಾಗ?
ಸರ್ 26 ಆಗಿದೆ ಸರ್ ಏಜ್.
26. ನೋಡೋಕ್ಕೂ ಸ್ಮಾರ್ಟ್ ಆಗಿದ್ದೀರ ಅಲ್ಲ, ಎರಡೂ ಕಾಲು ಇರೋರೇನೆ, ಎಲ್ಲವೂ ಕೂಡ ತುಂಬ ಚೆನ್ನಾಗಿ ಗಟ್ಟಿ ಮುಟ್ಟಾಗಿ ಪುಷ್ಟಿಯಾಗಿರೋರೇನೆ ನಾನು ಮಾಡ್ಲಿಕ್ಕಾಗಲ್ಲ ಕೆಲಸ ಅಂತ ಎಷ್ಟೋ ಜನ ರೈತರು ಆತ್ಮಹತ್ಯೆ ಮಾಡ್ಕೊಂಡಿದ್ದು ಕೂಡ ಉಂಟು ಅಲ್ವಾ?
ಹಾಂ ಸರ್.
ಸೊ ಆತ್ಮಹತ್ಯೆ ಮಾಡಿಕೊಂಡು ನನಗೆ ಸಾಲ ಸೂಲ ಮಾಡ್ಕೊಂಡಿದ್ದು ಉಂಟು, ಆದರೆ ನೀವು ಸಕ್ಸಸ್ಫುಲ್ ಆಗ್ಬಿಟ್ಟಿದ್ರಿ.
ಹಾಂ ಸರ್, ಕೆಲವು ಸಿಚುವೇಶನ್ ಬರುತ್ತೆ ಸರ್, ಅದು ತಡ್ಕೊಳಕ್ಕಾಗಲ್ಲ ಕೆಲವ್ರಿಗೆ. ನಂದು ಅದೇ ಥರ ಸಮಸ್ಯೆ ಆಗಿತ್ತು.
ಹಾಂ ಹಾಂ
ಸ್ಟಾರ್ಟಿಂಗು ಒಂದು ವರ್ಷ ಕೃಷಿ ಮಾಡಿದಾಗ ಲಾಭನೂ ಚೆನ್ನಾಗಿ ಬಂತು, ಮಾಡಿದ್ವಿ ಸರ್.
ಹಾಂ ಹಾಂ
ನೆಕ್ಸ್ಟು ಆ ಬಂದಿದ್ದಂಥ ಲಾಭನೂ ಮತ್ತು ನಮ್ಮ ಬಂಡವಾಳ ಏನಿತ್ತು ಎಲ್ಲ ಸೇರಿ ನಮ್ಮ ಜಮೀನಲ್ಲಿ ಬೋರ್ ಹೊಡೆಸಿ ನಮ್ಮ ಜಮೀನು ಜೊತೆಗೆ ಇನ್ನೊಂದು ಸ್ವಲ್ಪ ಜಮೀನು ತೊಗೊಂಡು 3.5 ಎಕರೆ ಕಲ್ಲಂಗಡಿ ಹಾಕಿದ್ವಿ ಸರ್ ನಾವು ಒಂದೇ ಸರಿ.
ಹಾಂ ಹ್ಞೂ ಓಕೆ
ನಮ್ಮ ಹತ್ರ ಇರೋ ದುಡ್ಡು, ನಮ್ಮಮ್ಮ ಹತ್ರ ಚಿನ್ನ ಇರೋ ದುಡ್ಡೆಲ್ಲ ಗಿರಿವಿಟ್ಟು ಮಾಡಿದ್ವಿ ಸರ್.
ಹ್ಞೂ ಓಕೆ
ಅದು 3.5 ಎಕರೆ ಕಲ್ಲಂಗಡಿ ತುಂಬ ಚೆನ್ನಾಗಿ ಬಂದಿತ್ತು.
ಓಕೆ.
ಆದರೆ ಒಂದು ಹಣ್ಣು ಜಮೀನಿಂದ ಆಚೆನೇ ಹೋಗಿಲ್ಲ. ಕೋವಿಡ್-19 ಬಂದು ಕಂಪ್ಲೀಟಾಗಿ ಹೋಯ್ತು ಸರ್, ಒಂದು ಹಣ್ಣು ಕಿತ್ಕೊಂಡು ತಗೊಂಡು ಹೋಗಲಿಲ್ಲ.
ಹೌದಾ? ಓಕೆ, ಅಂದರೆ ಅದೇ ವರ್ಷನೇ ನೀವು ವ್ಯವಸಾಯ ಶುರು ಮಾಡಿದ್ದು?
ಆ ಥರ ಸಿಚುವೇಶನ್ ಆ ಒಂದು ವರ್ಷ ಆಗಿತ್ತು ಸರ್. ನೆಕ್ಸ್ಟ್ ವರ್ಷನೇ ಆ ಥರ ಇಲ್ಲ ಸರ್, ಕಂಪ್ಲೀಟಾಗಿ ನಮ್ಮ ಹತ್ರ ಏನೂ ಉಳಿಲೇ ಇಲ್ಲ.
ಅವಾಗ ಎಷ್ಟು ಆಘಾತ ಆಗಿರಬೇಕು.
ಅಮ್ಮನ ಹತ್ರ ಚಿನ್ನ ಇಸ್ಕೊಂಡು ಮಡಗಿದ್ದು, ಗಿರವಿ ಇಟ್ಕೊಂಡು ಮಾಡಿದ್ದು ಸರ್ ವ್ಯವಸಾಯ.
ಹ್ಞೂ ಹಾಂ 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 ಹ್ಞೂ
ಅದು ಫಸ್ಟ್ ವರ್ಷ ಮಾತ್ರ ಲಾಭ ಬಂದಿತ್ತು.
ಹ್ಞೂ ಹ್ಞೂ
ಆ ಲಾಭದಲ್ಲಿ ಬೋರ್ ಹೊಡ್ಸಿದ್ವಿ, ಬೋರ್ ಹೊಡೆಸಿ ಅದನ್ನು ಆ ದುಡ್ಡಲ್ಲಿ ನಾವು ನೆಕ್ಸ್ಟು ಬೆಳೆ ಚೆನ್ನಾಗಿ ಮಾಡೋಣ ಅಂತೇಳಿ ಮಾಡಿದ್ದು ಸರ್ ಅದು.
ಹ್ಞೂ ಹ್ಞೂ ಹ್ಞೂ
ಆದರೆ ಆ ವರ್ಷನೇ COVID-19 ಬಂದು ಲಾಕ್ಡೌನ್ ಎಲ್ಲ ಆಯಿತು, ಕಂಪ್ಲೀಟ್ ಲಾಸ್ ಆಯಿತು ಸರ್.
ಹೌದು, ಲಾಸ್ ಆಗಿಬಿಟ್ರಿ ಆ ವರ್ಷ.
1 ರೂಪಾಯಿನೂ ದುಡ್ಡೇ ಉಳಿಲಿಲ್ಲ.
ಅದಾದ ಎರಡನೇ ವರ್ಷಕ್ಕೆ?
ಅದಾದಮೇಲೆ ನಾವು ಕುಂತ್ಕೊಂಡು ಯೋಚನೆ ಮಾಡಿದ್ವಿ.
ಹಾಂ
ತುಂಬ ಕಡೆ ರೈತರುಗಳು ಆ ಸಮಯದಲ್ಲಿ ತುಂಬ ಕಷ್ಟಕ್ಕೆ ಸಿಗಾಕೊಂಡ್ರು.
ಹ್ಞೂ
ನಂತರನೇ ತುಂಬ ರೈತರು ಕಷ್ಟಕ್ಕೆ ಸಿಗಾಕೊಂಡ್ರು.
ಹ್ಞೂ ಹ್ಞೂ
ಅದನ್ನು ಕುಂತ್ಕೊಂಡು ಯೋಚನೆ ಮಾಡ್ತಿದ್ದೆ, ಈ ಲಾಕ್ಡೌನ್ ಮಾಡಿರ್ಬೋದು ಇವಾಗ, ಆದರೆ ನೆಕ್ಸ್ಟು ಎಷ್ಟೇ ದಿನ ಲಾಕ್ಡೌನ್ ಮಾಡಿದ್ರು ಜನಕ್ಕೆ ತಿನ್ನೋಕೆ ಅನ್ನ ಬೇಕಲೇಬೇಕು, ಮೆಡಿಸಿನ್ ಬೇಕಲೇಬೇಕು.
ಓಕೆ, ಹೌದು ಹೌದು. ಹ್ಞೂ
ಎಷ್ಟೇ ಲಾಕ್ಡೌನ್ ಮಾಡಿದ್ರು ರೈತರಿಗಂತೂ ಅವರು ಬಿಟ್ಟು ಕೊಡಲೇಬೇಕು ಅಂತ ನಾನು ಅಂದ್ಕೊಂಡೆ.
ಹ್ಞೂ
ಇವಾಗೇನೋ ಎಲ್ಲ ರೈತರು ಬೆಳೆದಿದ್ದಾರೆ, ತಗೋತಿಲ್ಲ.
ಓಕೆ.
ನಾಳೆ ದಿನ ಇದೇ ಥರ ರೈತರುಗಳು ಯೋಚನೆ ಮಾಡ್ತಿದ್ರು, ಇದೇ ಥರ ಆಗುತ್ತೆ ಮುಂದೆನೂ, ನಾವು ಬೆಳೆದ್ರೆ ನಮಗೆ ಬೆಳೆದಿರೋ ದುಡ್ಡು ಸುಧಾ ಸಿಗಲ್ಲ ಅಂತೇಳಿ ಎಷ್ಟು ಅವ್ರ ಕೈಯಲ್ಲಿ ಎಷ್ಟು ಶಕ್ತಿ ಇರುತ್ತೆ ಸ್ವಲ್ಪ ಪ್ರಮಾಣದಲ್ಲಿ ಮಾಡ್ತಿದ್ರು ಅಷ್ಟೇ.
ಹಾಂ ಹಾಂ ಹಾಂ
ನಾನು ಏನಾದರೂ ಆಗಲಿ ಈ ಟೈಮಲ್ಲಿ ಬೆಳೆದ್ರೆ ತುಂಬ ನರ್ಸರಿಗಳು ವಿಚಾರಿಸ್ದೆ. ಆವಾಗ ಕಡಿಮೆ ಮೂವಿಂಗ್ ಹೋಗ್ತಿದೆ, ಪೈರು ಎಲ್ಲೂ ಹೋಗ್ತಿಲ್ಲ, ಕಡಿಮೆ ಹೋಗ್ತಿದೆ ಅಂತ ಹೇಳಿದ್ರು.
ಹ್ಞೂ ಹ್ಞೂ ಓಕೆ.
ಅವಾಗ ಏನಾದರೂ ಆಗಲಿ 2 ಎಕರೆ ಟೊಮೊಟೊ ಹಾಕೋಣ ಅಂತೇಳಿ ಮತ್ತೆ ಧೈರ್ಯ ಮಾಡಿ ಮತ್ತೆ ನಮ್ಮ ರಿಲೇಷನ್ ಎಲ್ಲ ಸಪೋರ್ಟ್ ಮಾಡಿದ್ರು.
ಹ್ಞೂ ಹ್ಞೂ ಹ್ಞೂ
ನಾನು ಕೃಷಿ ಮಾಡ್ತಿರೋದು ನೋಡಿ ಪರವಾಗಿಲ್ಲಪ್ಪ ಮಾಡ್ತೀನಿ ಅಂತೇಳಿ ಮಾಡ್ತಿದ್ದೀನಿ ಕೃಷಿ ಅಂತೇಳಿ ತುಂಬ ಖುಷಿ ಪಟ್ಟರು ಸರ್.
ಹ್ಞೂ
ನಮ್ಮ ರಿಲೇಷನ್ ಅವರು ಅವಾಗ ಒಂದು ಸ್ವಲ್ಪ ದುಡ್ಡೆಲ್ಲ ಸಹಾಯ ಮಾಡಿದ್ರು.
ಓಕೆ ಓಕೆ.
ಅವಾಗ ಆ ದುಡ್ಡು ತಗೊಂಡು ನಾನು ಮತ್ತೆ ಬಂಡವಾಳ ಹಾಕಿ 2 ಎಕರೆ ಟೊಮೊಟೊ ಹಾಕ್ತೆ ಸರ್.
ಹ್ಞೂ
ದೇವ್ರ ದಯೆಯಿಂದ 50 ರೂಪಾಯಿ 60 ರೂಪಾಯಿ ರೇಂಜ್ಗೆ ರೇಟ್ ಬಂತು. ಮತ್ತೆ ಬಂದು ಆ ಟೊಮೊಟೊ ಲ್ಯಾಟ್ರಿ ಆಯಿತು ಸರ್, ನನಗೆ ದುಡ್ಡು ಆಯಿತು.
ಓಕೆ, ಸೂಪರ್ ಸೂಪರ್.
ಅಲ್ಲಿಂದ ನಮ್ಮ ಅಮ್ಮಂದು ಚಿನ್ನ ಬಿಡಿಸ್ದೆ, ಒಂದು ಸ್ವಲ್ಪ ಸಾಲ ಮಾಡಿದ್ದೆಲ್ಲ ನಮ್ಮ ರಿಲೇಷನ್ ಹತ್ರ ಇಸ್ಕೊಂಡಿದ್ದೆಲ್ಲ ವಾಪಸ್ ಕೊಟ್ಟೆ.
ಹಾಂ, ಓಕೆ ಓಕೆ.
ಅದೇ ಥರ ಕೃಷಿನ ಮುಂದುವರ್ಸ್ಕೊಂಡು ಹೋಗ್ತಿದ್ದೀನಿ ಸರ್.
ಅಂದರೆ ಆ ಕೋವಿಡ್ ಟೈಮ್ನಲ್ಲಿ ಏನು ಕಲ್ಲಂಗಡಿ ಹಣ್ಣು ಲಾಸ್ ಆಯಿತು. ಸೊ ಅವಾಗ ಅದಾದಮೇಲೆ ಮತ್ತೆ ಫಿನಿಕ್ಸ್ ಥರ ಎದ್ಬಿಟ್ರಿ, ಟೊಮೊಟೊ ಹಾಕಿದ್ರಿ.
ಹಾಂ ಸರ್. ಹಾಂ ಸರ್, ಅದೇ ಒಂದು 15 ದಿನ ಮಾತ್ರ ಫುಲ್ಲು ಫೀಲಿಂಗ್ಸಲ್ಲೇ ಇದ್ದಿದ್ದು. ಯಾಕಂದರೆ ಕಣ್ಣೆದುರುಗಡೆ ನಾವು ಬೆಳೆದಿರೋ ಬೆಳೆನ ಭೂಮಿಲಿ ಟ್ಯಾಕ್ಟ್ರ್ ಬಿಟ್ಟು ಓಡಿಸ್ತೀನಿ ಅಂದಾಗ ಆ ಥರ ಅದ್ರ ದುಃಖನೇ ಬೇರೆ ಇರುತ್ತೆ ಆ ಟೈಮಲ್ಲಿ.
ಹಾಂ ಹ್ಞೂ ಮಕ್ಕಳ ಥರ ಸಾಕಿರ್ತಾರೆ ಅದನ್ನು ಆ್ಯಕ್ಚುಲಿ.
ಒಂದು 15 ದಿನ ನಾನು ಫುಲ್ಲು, ಹಾಂ ಸರ್, 15 ದಿನ ಹೆಚ್ಚು ಕಡಿಮೆ ನಾನು ಫುಲ್ಲು ವೀಕಾಗಿ ಹೋಗಿದ್ದೆ.
ಹಾಂ ಹಾಂ
ಏನು ಮಾಡೋದು ಮುಂದೆ, ನಾನು ಈ ಥರ ಆಯಿತು, ಮುಂದೆ ಏನು ಮಾಡೋದು, ಕೈಯಲ್ಲಿ 1 ರೂಪಾಯಿ ದುಡ್ಡಿಲ್ಲ, ಸಾಲ ಬೇರೆ ಮಾಡ್ಕೊಂಡಿದ್ದೀನಿ, ಏನು ಮಾಡೋದು ಅಂತ ಯೋಚನೆ ಮಾಡ್ತಾ ಕುಂತ್ಕೊಂಡಿದ್ದೆ.
ಹ್ಞೂ ಹ್ಞೂ ಹ್ಞೂ
ಅವಾಗ ನೆಕ್ಸ್ಟ್ ಏನಾದರೂ ಆಗಲಿ ಈ ಥರ ಮಾಡಿದ್ರೆ ಈ ಥರ ಆಗ್ಬೋದು ಅಂತ ಸುಮ್ಮನೆ ಏನೋ ಒಂದು ಗೆಸ್ಸಿಂಗಲ್ಲಿ ಪ್ಲ್ಯಾನಿಂಗ್ ಮಾಡಿದ್ವಿ ಸರ್.
ಹ್ಞೂ
ಅದು ಭೂಮಿ ತಾಯಿ ಮತ್ತೆ ಕೈ ಬಿಡಲ್ಲ, ನಾನು ಹಿಡಿತೀನಿ ಅಂತೇಳಿ ಮತ್ತೆ ಕೈ ಹಿಡೀತು ಸರ್.
ಕೈ ಹಿಡಿದ್ಲು. ಎಸ್, ನೀನು ಕಾಲು ಹೋದಾಗಲೇ ನಾನು ಕೈ ಬಿಡಲಿಲ್ಲ, ಇವಾಗ ಈಗ ಕೈ ಬಿಡ್ತೀನಾ ಅಂತ ಭೂಮಿ ತಾಯಿ ನಿಮ್ಮ ಕೈ ಹಿಡಿದ್ಲು.
ಹಾಂ ಸರ್. ಹಾಂ ಸರ್.
ಸೊ ಖುಷಿ ಆಯಿತು.
ಒಂದೊಂದು ಸಮಸ್ಯೆಗಳು ಆ ಥರ ಆಗುತ್ತೆ ಸರ್, ಅದನ್ನು ತಡ್ಕೊಂಡು ಮಾಡ್ಕೊಂಡೋದ್ರೆ ಅವ್ರನ್ನೇ ರೈತ ಅಂತ ಹೇಳೋದು ಸರ್.
ಹ್ಞೂ ಓಕೆ ಓಕೆ. ಈಗ ಇಷ್ಟೊಂದೆಲ್ಲ ನೀವು ಬೇರೆ ಬೇರೆಯವ್ರ ಜಮೀನುಗಳು ತೊಗೊಂಡು ಬೋಕಿಗೆ ಹಾಕೊಂಡು ಲಾಭಗಳನ್ನ ಮಾಡ್ಕೊತಾ ಇದ್ದೀರಾ.
ಒಂದು ಸರಿಗೆ ಎದುರು. ಹಾಂ ಸರ್.
ಎಲ್ಲೋ ಒಂದು ಕಡೆ ಲಾಸ್ ಆಯಿತು ಅಂತ ಇಟ್ಕೊಳ್ಳಿ, ಲಾಸ್ ಆಯಿತು ಅಥವಾ ತೀರಾ ಮಳೆ ಬಂತು ಅಥವಾ ತೀರಾ ಬಿಸಿಲು ಬಂದು ಸುಟ್ಟೋಯ್ತು ಅಥವಾ ಏನೊಂದು ಆಯಿತು, ಆವಾಗ ಇಲ್ಲಿ ಇನ್ಶೂರೆನ್ಸ್ ಎಲ್ಲ ಕ್ಲೈಮ್ ಆಗೋದಿಲ್ಲ ಹೇಗೆ ನಿಮಗೆ?
ಹಾಂ ಸರ್, ಅದು ಇನ್ಸೂರೆನ್ಸು ಕ್ಲೇಮ್ ಆಗುತ್ತೆ. ಅದು ಏನಂದರೆ ತುಂಬ ಮಳೆ ಜಾಸ್ತಿ ಆದಾಗ ಕ್ಲೇಮ್ ಆಗುತ್ತೆ.
ಹ್ಞೂ
ಹೆವಿ ಅದು ಇದಾಗಬೇಕು ನಮಗೆ ಈಗ.
ಬರಗಾಲ ಬಂದು ಎಲ್ಲ ಹೋದಾಗ ಅವಾಗಲೂ ಆಗುತ್ತೆ.
ಆ ಥರ ಆದಾಗ ಇವಾಗ ಸಣ್ಣ ಪುಟ್ಟ ರೋಗ ಬಂದು ಈ ಥರ ಹೋದಾಗೆಲ್ಲ ಅವರು ಕ್ಲೇಮ್ ಮಾಡಿಕೊಡಲ್ಲ.
ಅದರಿಂದ ಇನ್ಶೂರೆನ್ಸ್ದು ನಾವೇನು ಅಷ್ಟು ಮಾಡಿಸ್ಕೋತಿಲ್ಲ ಸರ್, ನಾವು ಎಲ್ಲ ಮಾಡ್ತೇವೆ.
ಓಕೆ. ಆದರೂ ಈಗ ಸರ್ಕಾರದಲ್ಲಿ ಫ್ರೀ ಇದೆಯಲ್ಲ ಇನ್ಶೂರೆನ್ಸ್ಗಳು, ಅವ್ರು ಯಾರೂ ನಿಮಗೆ ಮಾಹಿತಿ ಕೊಟ್ಟಿಲ್ವಾ?
ಇಲ್ಲ ಸರ್, ಅದ್ರ ಬಗ್ಗೆ ರೈತರಿಗೆ ಸರಿಯಾದ ಮಾಹಿತಿ ಇನ್ನೂ ಸಿಗ್ತಿಲ್ಲ, ಸರಿಯಾಗಿ ಮಾಹಿತಿಗಳು ಸಿಗ್ತಿಲ್ಲ.
ರೈತರಿಗೆ ಮಾಹಿತಿಗಳಿಲ್ಲ. ಯಾಕೆಂದರೆ ಸಾವಿರಾರು ಕೋಟಿ ಅದಕ್ಕೆ ಅಂತ ಬಜೆಟಲ್ಲಿ ಎತ್ತಿರ್ತಾರೆ.
ಹಾಂ ಸರ್.
ಅದಕ್ಕಿಂತ ಒಂದಷ್ಟು ಕಂಪ್ನಿಗಳು ಟೆಂಡರ್ ತಗೋತಾರೆ. ಎಲ್ಲ ರೈತರು ಕೂಡ ಇನ್ಶೂರೆನ್ಸ್ ಮಾಡಿಸ್ಬೇಕು ಅನ್ನೋ ನಿಟ್ಟಿನಲ್ಲಿ ನಿಮ್ಗೆ ಆಗ್ಲಿಲ್ವಾ ಅಂತ ಅದು?
ಹಾಂ ಸರ್. ಇಲ್ಲ ಇಲ್ಲ ಸರ್, ಇನ್ಶೂರೆನ್ಸು ಇದುವರೆಗೂ ಯಾವುದೂ ಬಂದಿಲ್ಲ ಸರ್. ಅದು ಆ ಥರ ಕಲ್ಲಂಗಡಿ ಲಾಸ್ ಆದಾಗ ಮಾತ್ರ ಏನು ಎಕರೆಗೆ ಒಂದು 5,000 6,000 ಆ ಥರ ಮಾತ್ರ ಕೊಟ್ಟಿದ್ದೆ ಸರ್.
ಓಕೆ. ಇಲ್ಲ.
ನಾವು ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕಿರ್ತೀವಿ, ಅಲ್ಲಿ ಕೊಟ್ಟಿದ್ದು ಬರೀ 5-6 ಸಾವಿರ ಆ ಥರ ಕೊಟ್ಟಿರ್ತಾರೆ.
ಹ್ಞೂ ಹ್ಞೂ ಓಕೆ. ಸೊ ಬೆಳಗ್ಗೆ ಎಷ್ಟು ಗಂಟೆಗೆ ನಿಂತ್ಕೊಂಡ್ರೆ ಸಂಜೆ ಎಷ್ಟು ಗಂಟೆವರೆಗೂ ನಿಂತೇ ಇರ್ತೀರಾ ನೀವು?
ಹಾಂ ಸರ್, ಬೆಳಿಗ್ಗೆ ನಾನು ಮಾಮೂಲಿ 6 ಗಂಟೆಗೆ ಜಿಮ್ಮಿಗೆ ಬರೋದು ಕಂಪಲ್ಸರಿ, ಡೈಲಿ ಇದ್ದೇ ಇರುತ್ತೆ ಸರ್ ಅದು.
ಹ್ಞೂ. ಓಕೆ.
ಅಲ್ಲಿಂದ ಒಂದು ಸಾಯಂಕಾಲ ಮಾಮೂಲಿ ಒಬ್ಬರು ಏನು ಮಾಡ್ತಾರೆ ಒಬ್ಬರು ಜನ ಅಷ್ಟು ಕೆಲಸಗಳು ಮಾಡ್ತಾನೆ ಇರ್ತೀನಿ, ಅಷ್ಟು ಇದ್ದೇ ಇರ್ತೀನಿ ಸರ್.
ಹ್ಞೂ.
ಮಾಮೂಲಿ ಬೆಳಗಿನ ಸಾಯಂಕಾಲ ತನಕ ಆ್ಯಕ್ಟಿವ್ ಆಗಿರ್ತೀವಿ ಸರ್.
ಓಕೆ. ಈಗ ಕೆಳಗಡೆ ಎಲ್ಲ ಕೂತ್ಕೊಂಡು ನಾವು ಇದನ್ನೆಲ್ಲ ಏನೋ ಗೊಬ್ಬರ ಎಲ್ಲ ಹಾಕ್ಬೇಕು, ಏನೋ ಗಿಡ ನೆಡಬೇಕು, ಈ ಥರದ್ದೆಲ್ಲ ಹೆಂಗೆ ಮಾಡ್ತಿರ್ತೀರ?
ಮಾಡ್ತೀನಿ ಸರ್, ಅದು ಗೊಬ್ಬರ ಕ್ಲಚರ್ಸ್ ಇಟ್ಕೊಂಡು ಸೆತ್ತೆ ಕೀಳೋದಾಗ್ಬೋದು ಮಾಡ್ತೀನಿ ಸರ್.
ಹ್ಞೂ, ಮಾಡ್ತಾನೆ ಇರ್ತೀರ ಕೆಲಸ?
ಇಲ್ಲ, ನಾರ್ಮಲಾಗಿ ಒಂದು ಎಲ್ಕೋಟು ಗುದ್ಲಿ ಕೆಲಸಗಳು ಒಂದು ಸ್ವಲ್ಪ ಮಾಡೋಕ್ಕಾಗಲ್ಲ, ಗಂಡಾಳು ಮಾಡೋ ಕೆಲಸಗಳು, ಎಣ್ಣಾಳು ಮಾಡೋ ಕೆಲಸಗಳೆಲ್ಲ ಈಗ ಗಿಡ ನೆಡೋದಾಗ್ಬೋದು, ಗಿಡ ಕಟ್ ಮಾಡೋದಾಗ್ಬೋದು, ಕಳೆ ಕೀಳೋದಾಗ್ಬೋದು, ಅದೆಲ್ಲ ಮಾಡ್ಕೋತೀನಿ ಸರ್.
ಹ್ಞೂ ಹ್ಞೂ ಹ್ಞೂ.
ಇವಾಗ ಔಷಧಿ ಹೊಡೆಯೋದು ನಾನೇ ಹೊಡ್ಕೋತಿದ್ದೀನಿ ಸರ್ ಔಷಧಿ ಎಲ್ಲ.
ಇದು wrightnews.